ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADA GHARJANE NEWS.
ಈ ಉರ್ದು ಶಾಲೆ ಇಷ್ಟು ದಿವಸದಿಂದ ಏನು ನಡೆದಿದೆ, ಇದರ ಶಿಸ್ತು, ಇದರ ಅನುಕೂಲತೆಯನ್ನು ನಿರ್ಲಕ್ಷಿಸಿ ಇಲ್ಲಿ ಮತ್ತೊಂದು ಕಟ್ಟಡ ಬರೋದಕ್ಕೆ ಬೇಡ ಅನ್ನೋದು ಎಲ್ಲ ನಾಯಕರ ಅಭಿಪ್ರಾಯ, ಸಾರ್ವಜನಿಕರ ಅಭಿಪ್ರಾಯ. ಆದ್ದರಿಂದ ಈ ಮಹಿಳಾ ಕಾಲೇಜಿಗೆ ಪ್ರತ್ಯೇಕ ಜಾಗೆಯನ್ನು ನಾವು ಗೊತ್ತುಪಡಿಸೋಣ. ಆದ್ದರಿಂದ ಇವತ್ತಿನ ಏನು ನಾವು ಅಡಿಗಲ್ಲು ಮಾಡಬೇಕು ಅಂಥೇಳಿ ಮಾಡಿದ್ವಿ, ಅದನ್ನು ಮುಂದಾಕ್ತೀವಿ. ನಾವು ನಿಮಗೆ ಇದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಜಾಗ ನೋಡಿಕೊಂಡು ಅದರಲ್ಲಿ ಎಷ್ಟು ಬೇಕು ಜಾಗ?
ಸರ್, ನಮ್ಗೆ ಅದು ಹೆಚ್ಚು ಕಡಿಮೆ 1 ಎಕರೆ ಬೇಕಾಗಿತ್ತು ಸರ್. ಇಲ್ಲಿ 20 ಗುಂಟೆ ಕೊಟ್ಟಿದ್ದಾರೆ ಸರ್.
ಒಂದು
ಸರ್, 5 ಎಕರೆ ಬೇಕು ಸರ್.
5 ಎಕರೆ, 5 ಎಕರೆ 1 ಲಕ್ಷ ರೂಪಾಯಿ ಕೊಡೋಕ್ಕಾಗಲ್ಲ. ಒಂದು ಬಂದ್ಯಾಕೆ ಹೇಳಿಲ್ಲ ನನಗೆ? 20 ಗುಂಟೆಗೆ ಬಂದ್ಯಾಕೆ ಹೇಳಿಲ್ಲ?
ಇದು ಮಹಿಳಾ ಕಾಲೇಜು ಇಲ್ಲೇ ಸೇಫ್ಟಿ ಆಗಿ ಆಗ್ತದೆ ಅಂತ.
ಏನು ಸರಿ ಹಂಗಂದ್ರೆ ಏನದು? ಉಳ್ಕಿದ್ರೆ ಸೇಫ್ಟಿ ಇರಲ್ಲ. ಯಾಕಿದು ಈಗ ಇದ್ದಲ್ಲೇ ಸೇಫ್ಟಿ ಇಲ್ಲ?
ಐಸ್.
ಮತ್ತು ಈಗ ಇದ್ದಿದ್ದನ್ನು ಶಿಫ್ಟ್ ಮಾಡೋಕೆ ಯಾಕೆ ನೀವು ಡಿಸೈರ್ ಮಾಡಿದ್ರಿ?
ಅದು ರೆಂಟೆಡ್ ಐತೆ ಸರ್.
ರೆಂಟ್ ಇದ್ದಿದ್ರೆ ಯಾರ್ದಾರ ಆಸ್ತಿನ? ಸಂಕರೂರು ಪ್ರೊಫೆಸರ್ದು ಆಸ್ತಿನ ಅದು? ನನ್ನ ಆಸ್ತಿನ? ಸರ್ಕಾರಿ ಆಸ್ತಿ.
ಸರ್, ಮೊದಲೇ ಪ್ರಪೋಸಲ್ ಮಾಡಿದ್ರು ನಾವು ಪ್ರಿನ್ಸಿಪಾಲ್ ಆದ್ಮೇಲೆ
ಏ this I don't like. ನೀವೇನು ಮಾಡ್ತೀರಿ ಇದ್ರ ಬಗ್ಗೆ? ಇದು ಸರಿ ಅನಿಸ್ತದ ನಿಮಗೆ? ಅವರೆಲ್ಲರೂ ಜನ ಬಂದು ಹೇಳಿದರು, ಇವರೆಲ್ಲರೂ ಮೆಂಬರ್ಸ್ ಎಲ್ಲ ಹೇಳಿದರು, ಸರಿ. ಇರಲಿಲ್ಲ ಅಂದರೆ ಸರಿ, ಈ ಇದನ್ನು ಮುಂದೆ ಹಾಕ್ತೀವಿ. ನನ್ನ ವೈಯಕ್ತಿಕ ಅನಿಸಿಕೆ ಒಳಗೆ ಈಗ ಎಲ್ಲೈತಿ ಅಲ್ಲಿ.
ಬೆಟಗೇರಿ ಅವಳಿನಗರದಲ್ಲಿ 1878ನೇ ಇಸ್ವಿಯಲ್ಲಿ ಒಂದು ಕನ್ನಡ ಮಕ್ಕಳ ಶಾಲೆ ಅಂತೇಳಿ ಅವಾಗ ಕಟ್ಟಿದ್ರು. ಅದನ್ನು ಬ್ರಿಟಿಷ್ ಕಾಲದಾಗ ಈ ಶಾಲೆ ಆಗಿತ್ತು. ಸುಮಾರು ಒಂದು 19 ಗುಂಟೆ ಜಾಗ ಇದು. ಈಗ ಇದರಲ್ಲಿ ಅಧಿಕಾರಿಗಳು ಒಂದು ಯಾರಿಗೂ ಈ ಭಾಗದಾಗ ಸದಸ್ಯರ ಗಮನಕ್ಕೆ ತರಲಾರದ, ಉಸ್ತುವಾರಿ ಸಚಿವರ ಗಮನಕ್ಕೆ ತರಲಾರ್ದನ ತಾರಾತುರಿಯಲ್ಲಿ ಒಂದು ಎಸ್ಟಿಮೇಟ್ ಮಾಡಿ ಇವತ್ತು ಭೂಮಿ ಪೂಜೆ ಇಟ್ಕೊಂಡಿದ್ರು. ನಮ್ಮ ಉದ್ದೇಶ ಇಷ್ಟ, ಈಗಾಗಲೇ ನಿಮ್ಮದು ಮಹಿಳಾ ಕಾಲೇಜಲ್ಲಿ ಹಳೆ ಕೋಟೆಯಲ್ಲಿ ನಡ್ಸಾಕ್ ಕುಂತೀರಿ. ಇಲ್ಲೇ ನಮ್ಮದು ಉರ್ದು ಸ್ಕೂಲು ಐತಿ, ಆಮೇಲೆ ಇಲ್ಲಿ ಒಂದು ಕನ್ನಡ ಗಂಡು ಮಕ್ಕಳ ಶಾಲೆನೇ ಐತಿ. ಇಲ್ಲೆಲ್ಲ ಬರ್ತಕ್ಕಂತೆಲ್ಲ ಪೂರ್ತಿ ಬಡವ್ರ ಮಕ್ಕಳ, ಶ್ರೀಮಂತರ ಮಕ್ಳು ಯಾರೂ ಬರಂಗಿಲ್ಲ. ಅದಕ್ಕೆ ನಮಗೆ ಮೈದಾನ ಇಲ್ಲ. ದಯವಿಟ್ಟು ಈಗ ನಿಮ್ದು ಏನು ಇಲ್ಲ ಐತಲ್ಲ ಮಹಿಳಾ ಕಾಲೇಜಲ್ಲಿ ನಡೆಸಿರಿ. ಅದಕ್ಕೆ ನಮಗೊಂದು ಮಕ್ಕಳಿಗೆ ಒಂದು ಮೈದಾನ ಮಾಡಿಕೊಡ್ರಿ ಅಂತ ನಾವು ಸಚಿವರಿಗೆ ಮನವಿ ಮಾಡ್ಕೊಂಡ್ವಿ. ಸಚಿವರು ಕೂಡಲೇ ನಮ್ಮ ಮನವಿಯನ್ನು ಸ್ಪಂದಿಸಿ ಅವರೆಲ್ಲ ಅಧಿಕಾರಿಗಳಿಗೆ ಒಂದು ಆದೇಶ ಮಾಡಿದ್ರು. ಇವತ್ತಿನ ಕಾರ್ಯಕ್ರಮವನ್ನು ನಾವು ಇದನ್ನು ರದ್ದು ಮಾಡಿರಿ, ನಾವು ಇನ್ನೊಂದು ಜಾಗ ನೋಡಿ ಅಲ್ಲಿಗೆ ಮಾಡೋಣ ಅಂತೇಳಿ ಹೇಳಿದ್ರು. ನಿಜವಾಗಲೂ ನಾವು ಎಲ್ಲ ನಮ್ಮ ವಾರ್ಡಿನ ಪರವಾಗಿ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬ್ರು ನಾನು ಅಭಿನಂದನೆ ಹೇಳ್ತೀನಿ. ನಮ್ಮ ಗಮನಕ್ಕೆ ಇಲ್ಲ ಸರ್, ಯಾರು ಗಮನ ಸರ್, ನಮಗೆ ಗೊತ್ತು ಯಾರು ಗಮನಕ್ಕೆ ಇಲ್ಲ.
ಇಲ್ಲಿ ಕ್ಯಾಮ್ರಾ ನೋಡ್ರಿ.
ನಿನ್ನೆ ನಮ್ಮ 6 ಗಂಟೆಗೆ ಫೋನ್ ಮಾಡ್ಯಾರ ಸಚಿವರು. ಮತ್ತು ಆಲ್ರೆಡಿ ಖರೀದಿ ಆಗೈತೆ ಸರ್, 19 ಗುಂಟೆ ಖರೀದಿ ಆಗೈತೆ ಅಂತ ಜಾಗ ಇದು.
ವಾಪಸ್ ತಗಾಕತ್ತೇಲ್ವಾ?
ಹಾಂ, ಖರೀದಿ ಆಗೈತೆ ಅಂತ ಸರ್ಕಾರಿ ಮಹಿಳಾ ಕಾಲೇಜ್ ಕಟ್ಟಕ್ಕೆ 19 ಗುಂಟೆನ ಖರೀದಿ ಆಗೈತೆ ಅಂತ.
19 ಗುಂಟೆದಾಗ ಆಗುತ್ತಾ ಕಾಲೇಜ್?
ಆಗಂಗಿಲ್ಲ ರೀ. ಆ್ಯಕ್ಚುಲಿ UGC ಪ್ರಕಾರ 2 ಎಕರೆ ಬೇಕಂತ, ಅದಕ್ಕೆ ಅವ್ರು 19 ಗುಂಟೆ ಖರೀದಿ ಮಾಡಿಬಿಟ್ರಿ ಆಲ್ರೆಡಿ ಅವ್ರು. ಅದಕ್ಕೆ ಯಾರು ಗಮನಕ್ಕೆ ಕೇಳಿರೋದು? ಮತ್ತು ಆಮೇಲೆ ನಮ್ಮ ಮುನ್ಸಿಪಾಲ್ಟಿ ಗಮನಕ್ಕೆ ಇಲ್ಲ. ಆ್ಯಕ್ಚುಲಿ ಆಸ್ತಿ ನಮ್ಮ ಮುನ್ಸಿಪಾಲ್ಟಿ ನಗರಸಭೆ ಆಸ್ತಿ ಇದೆ, ನಗರಸಭೆ ಆಸ್ತಿ ಇರೋದು. ನಮ್ಮ ನಗರಸಭೆ ಯಾವ ಸದಸ್ಯರು ಗಮನಕ್ಕೆ ಇಲ್ಲ.
ಯಾರ್ಯಾರು ಶಾಮೀಲಾಗಿರೋ?
ಎಲ್ಲ ಸರ್, ಎಲ್ಲ ಅಧಿಕಾರಿಗಳು ಸರ್, ಎಲ್ಲ ಅಧಿಕಾರಿಗಳು, ಆಮೇಲೆ ಇವು ಮಹಿಳಾ ಕಾಲೇಜು ಸಿಬ್ಬಂದಿಗಳು ಶಾಮೀಲಾಗಿ ಇದು ಮಾಡಿದ್ರು. ಆಮೇಲೆ ನಮ್ಗೆ ಯಾರು ಗಮನಕ್ಕೆ ಕರೆದಿಲ್ಲ. ಆಮೇಲೆ ಯಾವ ಪೇರೆಂಟ್ಸ್ ಮೀಟಿಂಗ್ ಮಾಡಿಲ್ಲ ಇವರು, ಆಜು ಬಾಜು ಸದಸ್ಯರ ಗಮನಕ್ಕೆ ತಂದಿಲ್ಲ. ಕೇಳ್ಬೇಕು ರೀ. ಮತ್ತು ನಾವು ಸಂಬಂಧ ಇದೀವಲ್ಲ, ನಾವು ಪ್ರಜೆಗಳಾಗಿಲ್ಲ. ಏಕಾಏಕಿ ಬಂದು ಪೂಜೆ ಮಾಡಕ್ಕೆ ಬಂದರು. ನಮಗೂ ಗೊತ್ತೆ, ಬಂದು ಕೇಳಿದ್ವಿ. ನಮಗೂ ನಮ್ಮ ವಾರ್ಡೆಲ್ಲ ಪಾಪ ಮಹಿಳೆಯರು ಬಂದರು. ಬಂದು ನಮಗೆಲ್ಲ ಕೇಳಿದ್ರೆ ಹಿಂಗೆ ಐತೆ ಅಂತೇಳಿ ನಮಗೇನು ಗೊತ್ತಿಲ್ಲ. ಬಂದು ಕೇಳಿದ್ವಿ, ಸಾಹೇಬ್ರ ನಜರ್ ತಂದ್ವಿ, ಸಾಹೇಬ್ರೆಲ್ಲ ವಿಸಿಟ್ ಮಾಡಿದ್ರು. ನೋಡಿದ ನಾ ಕೆಲಸ ಸ್ಥಗಿತ ಮಾಡಿ ಮತ್ತು ಮುಂದೆ ಬೇರೆ ಕಡೆ ಶಿಫ್ಟ್ ಮಾಡ್ರಿ ಅಂತಂದ್ರು.
ನಮಗ ಮಹಿಳಾ ಕಾಲೇಜ್ ತೊಂದರೆ.
ಸರ್ ಸರ್.
ಮಕ್ಕಳಿಗೆ ಹಾಗೂ ಅವ್ರ ಪೋಷಕರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈಗ ಈ ಒಂದು ವ್ಯವಸ್ಥೆ ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರಿಗೆ ನಾನು ಇಷ್ಟ ಹೇಳ್ತೀನಿ. ತಾವು ಯಾಕಂದ್ರೆ ಅವ್ರ ಮಕ್ಕಳಿಗೆ ವಿಶೇಷವಾಗಿ ನೋಡಿದ್ರು ಅವರು ಬಂದ ಕೂಡಲೇ ಅವರು ಅಧಿಕಾರಿಗಳಿಗೆ ತರಾಟೆಗೆ ತಗೊಂಡು, ಇಲ್ಲ ಇದು ಯಾರು ನೀನು ಇದು ಮಾಡಿದವರು ಅಂತ ಹೇಳಿ ಅವ್ರು ತರಾಟೆಗೆ ತೆಗೆದು ಇದು ಕೂಡಲೇ ಇದು ನಿಂದಿರಿಸಬೇಕು, ಅದಕ್ಕೆ ಏನು ಸಂಬಂಧಪಟ್ಟಂಥ ಜಾಗ ಬೇಕು, ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ನಾವು ಕೊಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೂ ಕೂಡ ಹಾಗೂ ಸಂಕನೂರು ಸಾಹೇಬ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ.
ಅಲ್ಲ, ಏನ್ ಸಮಸ್ಯೆ ಆಗ್ತಿತ್ತು ಮೇನ್ ಈಗ ಕಟ್ಟಿತ್ತಂದ್ರ?
ಸಮಸ್ಯೆ ಇಷ್ಟೇ, ಇಲ್ಲಿ ಕಾಲೇಜ್ ಏನು ಕಟ್ಟಬೇಕಂತ ಏನು ಬಂದಿದ್ರು, ಇಲ್ಲಿ ಹುಡುಗರಿಗೆ ಭಾಳ ಸಮಸ್ಯೆ ಆಗ್ತಿತ್ತು ಸರ್. ಆಟ ಆಡೋಕ್ಕೆ ಗ್ರೌಂಡ್ ಇದ್ದಿಲ್ಲ, ಅವ್ರಿಗೆ ಅಡ್ಡಾಡೋಕ್ಕೂ ಜಾಗ ಇದ್ದಿಲ್ಲ. ಹಾಗಾಗಿ ಇರುವ ಎರಡೇ ಸ್ಕೂಲ್ ಅದಾವ, ಉರ್ದು ಸ್ಕೂಲ್ ಗದಗ ಬೆಟಗೇರಿ ಒಳಗೆ. ಅದಕ್ಕೆ ಇವು ಎರಡು ಸ್ಕೂಲ್ದಾಗ ಇದನ್ನು ಕೂಡ ಇದು ಆತಂದ್ರೆ ತ್ರಾಸ ಆಗತ್ತೆ ಅಂತ ಗೊತ್ತಾದ್ಮೇಲೆ ನಾವು ಕೂಡಲೇ ಎಲ್ಲರೂ ಬಂದು ಇಲ್ಲಿ ನಾವು ಸಾಹೇಬರಿಗೆ ಮನವಿ ಮಾಡ್ಕೊಂಡ್ಮೇಲೆ ಸಾಹೇಬರು ಕೂಡಲೇ ಬಂದು ಇಲ್ಲಿ ಫಸ್ಟ್ ಅವರು ಅಲ್ಲಿ ಉದ್ಘಾಟನೆಗೆ ಹೋಗಿಲ್ರಿ, ಇಲ್ಲಿ ಬಂದು ನೋಡಿದ್ರು. ಕೂಡಲೇ ಅಧಿಕಾರಿಗಳಿಗೆ ತರಾಟೆ ತೆಗೆದು ಇದು ನಿಂದಿರ್ಸ್ಬೇಕಂತ ಹೇಳಿ ಆದೇಶವನ್ನು ಕೊಟ್ಟಂತ ಉಸ್ತುವಾರಿ ಸಚಿವರಿಗೆ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ತಮ್ಮೆಲ್ಲರ ಪರವಾಗಿ.
ನ್ಯಾಯವಾದಂತ ನಿರ್ಣಯ ತಗೊಂಡು
ಅಂದ್ರ ಮುಂಚೆ ಏನ್ ಗಮನಕ್ಕೆ ತಂದಿದ್ರಿಲ್ಲ ಅವ್ರಿಗೆ, ನಿಮ್ಗೆ ಅವ್ರಿಗೆ ಗೊತ್ತಿರ್ಲಿಲ್ಲ ಅಥವಾ?
ಇಲ್ಲ, ನಮ್ಗೆ ಇನ್ನೂ ಗಮನಕ್ಕೆ ಇದ್ದಿಲ್ಲ ಸರ್.
ಅಧಿಕಾರಿಗಳು ತಪ್ಪು ಸರ್.
ಅಧಿಕಾರಿಗಳು ತಪ್ಪಲಿಂದ ಇದು ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಕೂಡಲೇ ಬಂದು ನಾವೆಲ್ಲ ಸಮಾಜದವರು ಕೂಡ ಇಲ್ಲಿ ಬಂದು ಹೇಳಿದ್ವಿ, ಏನಂತ ನೀವು ಗಮನಕ್ಕೆ ಯಾಕೆ ತರೋಲ್ರಿ, ಸಂಬಂಧಪಟ್ಟಂತ ನಗರಸಭಾ ಸದಸ್ಯರಿಗೂ ಕೂಡ ಇಲ್ಲಿ ಗಮನಕ್ಕೆ ತಂದಿಲ್ಲ. ಅದಕ್ಕೆ ಅವ್ರು ಹೇಳಿದ ಮೇಲೆ ನಾವು ಸಾಹೇಬರಿಗೆ ಹೇಳಿದ ಮೇಲೆ ಇಮಿಡಿಯೇಟ್ಲಿ ಸ್ಪಂದಿಸಿದ್ದಕ್ಕೆ.
ಅಲ್ಲ, ತರಾತುರಿ ಒಳಗೆ ಪೂಜೆ ಮಾಡ್ಸಕೊಂಡಿದ್ರು.
ತರಾತುರಿ ಏನಿಲ್ಲ ಸರ್, ನಮಗೂ ಗೊತ್ತಿಲ್ಲದ್ದು ಇವತ್ತು ಗೊತ್ತಾಗಿದೆ. ಅದು ಗೊತ್ತಾದ್ಮೇಲೆ ನಾವು ಬಂದು ಇದಕ್ಕೆ ಖಂಡನೆ ಮಾಡಿದ ಜೊತೆಗೆ ನಾವು ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದ್ಮೇಲೆ ಅವ್ರು ಸಾಹೇಬರು ಅದಕ್ಕೆ ಒಪ್ಕೊಂಡು, ಇಲ್ಲ ನಮ್ಮ ಇಲ್ಲಿ ಉರ್ದು ಸಾಲಿ ಇದಕ್ಕೆ ಏನೂ ತೊಂದರೆ ಅಲ್ಲಾರ್ದ, ಯಾಕಂದ್ರೆ ಗ್ರೌಂಡೇ ಇಲ್ಲ ಸರ್, ಇಲ್ಲಿ ಮಕ್ಕಳಿಗೆ ಗ್ರೌಂಡ್ ಬೇಕಲ್ಲ ಆಟ ಆಡೋಕ್ಕೆ, ಅದಕ್ಕೆ 180 ಹುಡುಗರು ಆಟ ಆಡೋಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಅದು ಜಾಗ ಇತ್ತು. ಇಲ್ಲೇ ನೀವು ಕಟ್ಟಿದ್ರೆ ಹುಡುಗರೆಲ್ಲ ಆಟ ಆಡ್ಬೇಕಂತ ಹೇಳಿ ಕೂಡಲೇ ಈ ಕೆಲಸಕ್ಕೆ ಸ್ಥಗಿತಗೊಳಿಸ್ಬೇಕಂತ ಆದೇಶ ಹೊರಡಿಸಿದ್ರು. ಎಚ್.ಕೆ. ಪಾಟೀಲ್ ಸಾಹೇಬರಿಗೆ, ಸಂಕನೂರು ಸಾಹೇಬರಿಗೆ ಹಾಗೂ ಪತ್ರಿಕೆ ಮಾಧ್ಯಮದವ್ರಿಗೂ ಕೂಡ ನಾನು.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಮುನ್ನಾ ರೇಷ್ಮೆ ಸರ್, ಸಾಮಾಜಿಕ
ಪರಾಪುರ ಸರ್.
ನಮಗೆ ಸ್ಕೂಲ್ನವರು ಹಾಗೂ ಸಂಬಂಧಪಟ್ಟಂಥ ಆ ಮಕ್ಕಳ ಪೇರೆಂಟ್ಸ್ಗಳು ಎಲ್ಲರೂ ಬಂದು ಹೇಳಿದಾಗ ನಾವೆಲ್ಲರೂ ಸೇರಿದ್ವಿ. ನಿನ್ನೆ ಸಾಹೇಬರಿಗೆ ಮುಂಜಾನೆ ಹೋಗಿ ಅವರಿಗೆ ಮನವಿ ಕೊಟ್ಟಾಗ ಸಾಹೇಬರು ನಾನು ಅಲ್ಲಿ ಬಂದು ನೋಡಿ ಅದು ಏನೈತಿ ಸರಿಯಾಗಿ ನಾನು ನಿರ್ಣಯ ತಗೋತೀನಿ ಅಂತ ಅವರು ಒಂದು ವಿಶ್ವಾಸನ ಕೊಟ್ಟಿದ್ದರು. ಅದೇ ರೀತಿ ಅವರು ಇವತ್ತು ಬಂದು ನೋಡಿದರು. ಅವರಿಗೆ ಇದು ಅನ್ಯಾಯ ಅಂತ ಅನಿಸ್ತು. ಅಡ್ಡಾಡಕ್ಕೆ ದಾರಿಲ್ಲ, ಮಕ್ಕಳಿಗೆ ಗ್ರೌಂಡ್ ಇಲ್ಲ, ಸುಮಾರು 200ಕ್ಕಿಂತ ಹೆಚ್ಚಿಗೆ ಮಕ್ಕಳು ಇಲ್ಲಿ ಕಲಿತಾ ಇದ್ದಾವೆ. ಇವರಿಗೆ ತೊಂದರೆ ಮಾಡಿ ಇನ್ನೊಂದು ಕಾಲೇಜು ಕಟ್ಟೋದು ಸರಿಯಲ್ಲ ಅಂಥೇಳಿ ಅವರು ಎಲ್ಲರಿಗೆ ನೋಡಿ ಅಧಿಕಾರಿಗಳಿಗೆ ಇದನ್ನು ತರಾಟೆಗೆ ತೆಗೆದುಕೊಂಡರು. ಎಲ್ಲ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡು ಇಂಥವೆಲ್ಲ ನೀವು ಮಾಡಬಾರ್ದು, ಇಲ್ಲಿ ಈ ಕೆಲಸವನ್ನು ಮಾಡಬಾರ್ದು, ಇಲ್ಲಿಗೆ ಸ್ಥಗಿತಗೊಳಿಸ್ರಿ, ಆ ಕಾಲೇಜಿಗೆ ಇನ್ನೊಂದು ಉತ್ತಮವಾದಂಥ ಜಾಗವನ್ನು ನೋಡಿ ನಾನು ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು. ಇವತ್ತು ನ್ಯಾಯವಾದಂಥ ನಿರ್ಣಯ ಕೊಟ್ಟಿದ್ದರಿಂದ ನಾನು ನಮ್ಮ ಸಮಾಜದ ವತಿಯಿಂದ, ಎಲ್ಲ ವಾರ್ಡಿನ ಸದಸ್ಯರಿಂದ, ಎಲ್ಲ ಜನರಿಂದ ಅವರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಲು ಇಚ್ಛೆಪಡ್ತೀನಿ.
ಎಷ್ಟನೇ ವಾರ್ಡ್ನಾಗ ಬರ್ತದೆ?
ನಾನು 18ನೇ ವಾರ್ಡಿನ ನಗರಸಭೆ ಸದಸ್ಯ ಜೈನುಲ್ ಅಬ್ದಿನ್ ರೆಹಮಾನ್ ಸಾಬ್ ನಮಾಜಿ.
ಸ್ಕೂಲ್ ಎಷ್ಟನೇ ವಾರ್ಡ್ನಾಗ ಸಂಬಂಧಪಡುತ್ತೆ?
ಇದು 15ನೇ ವಾರ್ಡಿಗೆ ಸಂಬಂಧಪಡ್ತದೆ. ಮೊದಲು 17ನೇ ವಾರ್ಡ್ನಾಗಿತ್ತು. ಸ್ಕೂಲ್ ಯಾವ ವಾರ್ಡಿಗೆ ಸಂಬಂಧಪಡ್ತೈತೆ ಅನ್ನೋದಕ್ಕಿಂತ ಇಲ್ಲಿ ಎಲ್ಲ ಮಕ್ಕಳು ಕಲಿತಾವೆ, ಎಲ್ಲರಿಗೂ ಸಂಬಂಧಪಟ್ಟದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸಂಬಂಧಪಟ್ಟ ವಾರ್ಡಿನ ಸದಸ್ಯರಿಗೆ ಇದ್ರ ಬಗ್ಗೆ ಮಾಹಿತಿ
ಮಾಹಿತಿ ಇಲ್ಲ ರೀ, ಅವ್ರಿಗೂ ಮಾಹಿತಿ ಇಲ್ಲ, ಅವ್ರಿಗೂ ಕೂಡ ಮಾಹಿತಿ ಇಲ್ಲ.
ಎಸ್.